ಬಂದಂಥವ್ರಿಗೂ ಕೂಡ ದರ್ಶನ ಮಾಡಿ, ಬೆಳಿಗ್ಗೆ ಇಲ್ಲಿ ಅಕ್ಕಪಕ್ಕ ಮನೆಯವರಿಗೆ ಅವರಿಗೂ ಕೂಡ ದರ್ಶನ ಮಾಡಿ, ಶಾಸ್ತ್ರದ ಪ್ರಕಾರವಾಗಿ ಇಂದು ದೇವಾಲಯದ ಬಾಗಿಲನ್ನು ವಿದ್ಯುಕ್ತವಾಗಿ ಮುಂದಿನ ವರ್ಷದವರೆಗೆ ಬಂದ್ ಮಾಡಲಾಗಿದೆ. ಈ ವರ್ಷ ಬಹಳ ಮುಖ್ಯವಾಗಿ ಅಂದರೆ ಎಲ್ಲರ ಸಹಕಾರದಿಂದ ಎಲ್ಲ ಜಿಲ್ಲೆಯ ಜನಪ್ರತಿನಿಧಿಗಳು ಅಂದರೆ ಎಮ್ ಎಲ್ ಎಗಳು, M P, M L C ಮತ್ತು ಇತರೆ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಚುನಾಯಿತ ಪ್ರತಿನಿಧಿಗಳು ಎಲ್ಲರ ಸಹಕಾರ ಜೊತೆಗೆ ಜಿಲ್ಲಾಡಳಿತ ಸಹಕಾರ, ಅದರಲ್ಲಿ ರೆವಿನ್ಯೂ ಪೊಲೀಸ್ ಅಂತ ಅಷ್ಟೇ ಅಲ್ಲ, ಅವರು ಹೆಚ್ಚಿಗೆ ಜವಾಬ್ದಾರಿ ತಗೊಂಡಿದ್ದಾರೆ. ಆದರೆ ಎಲ್ಲ ಇಲಾಖೆಯವರು ನೂರಕ್ಕೆ ನೂರು ಸಹಕಾರ ಕೊಟ್ಟಿದ್ದಾರೆ. ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಸಹಕಾರ ಬೆಂಬಲವನ್ನು ಕೊಟ್ಟಿದ್ದಾರೆ. ಎಲ್ಲ ಅಧಿಕಾರಿಗಳು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಮಾಧ್ಯಮದ ಸ್ನೇಹಿತರು ಕೂಡ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಜೊತೆಗೆ ಬಂದಂತಹ ಸಾರ್ವಜನಿಕರು ಅವರೂ ಕೂಡ ಬಹಳ ಶಾಂತಿಯುತವಾಗಿ ಸಹಕಾರವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ N C C, scouts, guides ಹೀಗೆ ಬೇರೆ ಬೇರೆ ಸಿಬ್ಬಂದಿಗಳು ಎಲ್ಲರೂ ಕೂಡ ಬಂದು ಬಹಳ ಯಶಸ್ವಿಯಾಗಿ, ಬಹುಶಃ ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾದಂಥ ಹಾಸನಾಂಬ ದೇವಿ ದರ್ಶನೋತ್ಸವ ಯಶಸ್ವಿಯಾಗಿ ನಡಲಿಕ್ಕೆ ಅವರೆಲ್ಲರ ಸಹಕಾರದಿಂದ ಇವತ್ತು ಯಶಸ್ವಿಯಾಗಿ ನಾವು ಸಂಪೂರ್ಣಗೊಳಿಸಿದ್ದೇವೆ ಈ ವರ್ಷದ್ದು. ಅವರೆಲ್ಲರಿಗೂ ಧನ್ಯವಾದ ಹೇಳಬೇಕಾಗಿರೋದು ನಮ್ಮ ಮೊದಲನೇ ಕರ್ತವ್ಯ. ಯಾರ್ಯಾರು ಸಹಕಾರ ಕೊಟ್ಟಿದ್ದಾರೆ ಎಲ್ಲರಿಗೂ ನಮ್ಮ ಧನ್ಯವಾದಗಳು. ಎರಡನೇದು, ಎಲ್ಲರೂ ಸಹಕಾರ ಕೊಟ್ಟಿದ್ರಿಂದ ಈ ವರ್ಷ ಜನಸಾಮಾನ್ಯರು, ಕಾಮನ್ ಜನಗಳಿಗೆ ಯಾವುದೇ ನೂಕು ನುಗ್ಗಲು ಇಲ್ಲದೆ, ಗೊಂದಲ ಇಲ್ಲದೆ, ಒಬ್ಬರ ಮೇಲೆ ಒಬ್ಬರು ಬಿದ್ದು ಹರಸಾಹಸ ಪಟ್ಟು ದರ್ಶನ ಮಾಡುವುದರ ಬದಲಿಗೆ ಸರಳವಾಗಿ, ಸರಾಗವಾಗಿ, ಸುಲಲಿತವಾಗಿ ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ, ಕಾಮನ್ ಜನಗಳಿಗೆ ದರ್ಶನ ಆಗಿರೋದು ನಿಜವಾಗಿ ನಮಗೆಲ್ಲರಿಗೂ ಅತೀವ ಸಂತೋಷವನ್ನ ತಂದುಕೊಟ್ಟಿದೆ. ಬಂದಂತಹ ಜನ ಹಾಸನಾಂಬೆಯ ತರದಲ್ಲೇ ಹಸನ್ಮುಖಿಗಳಾಗಿ ಹೋಗಿದ್ದಾರೆ. ನಾವು ದರ್ಶನಕ್ಕೆ ಬಂದವ್ರನ್ನ ಯಾರನ್ನ ಮಾತಾಡ್ಸಿದ್ರು ಕೂಡ ನಗು ನಗುತ್ತಾ ನಮ್ಮನ್ನ ಮಾತಾಡ್ಸಿದ್ದಾರೆ, ನಗು ನಗುತ್ತಾ ಮಾತಾಡ್ಸಿದ್ದಾರೆ, ನಗು ನಗುತ್ತಾ ದರ್ಶನವನ್ನು ಪಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಸಾಮಾನ್ಯ ಜನ ಅವರಿಗೆ ಈ ಬಾರಿ ಉತ್ತಮವಾಗಿ ದರ್ಶನ ಆಗಿದೆ ಅನ್ನುವಂತಹದ್ದು ಬಹಳ ಸಂತೋಷದ ವಿಷಯ.
ಹಾಗೂ ದೂರ ದೂರದಿಂದ ಎಲ್ಲ ಬಂದು ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದ್ದಾರೆ, ಹೊರ ರಾಜ್ಯದಿಂದ ಬಂದಿದ್ದಾರೆ. ಅವರ ಮನಸ್ಸಿನ ಆಸೆಯನ್ನ ಪೂರೈಸಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಸಂತೋಷ ನಮಗಿದೆ. ಅದರ ಜೊತೆಗೆ ಹಾಸನದ ಕೀರ್ತಿಯು ಕೂಡ ಇವತ್ತು ಅಷ್ಟೇ ಮಟ್ಟಿಗೆ ಪ್ರಜ್ವಲವಾಗಿ ಬೆಳೆದಿದೆ. ಹಾಸನಾಂಬ ಬಂದ್ರೆ ಒಂದು ರೀತಿ ಗೊಂದಲದ ಗೂಡಾಗ್ತಾ ಇತ್ತು ಅಂತ ಈ ಬಾರಿ ಇಷ್ಟು ಸುಗಮವಾಗಿ ಆಗಿರೋದ್ರಿಂದ ಇಡೀ ಹಾಸನ ಜಿಲ್ಲೆಗೆ, ಹಾಸನದ ಜನಗಳಿಗೆ ಒಂದು ಗೌರವ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಇದೆಲ್ಲದರ ಪ್ರಯುಕ್ತವಾಗಿ ಒಟ್ಟು ದರ್ಶನ ಮಾಡಿರುವವರ ಅಂದಾಜು ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ದರ್ಶನವನ್ನ ಈ ಬಾರಿ ಪಡೆದಿದ್ದಾರೆ ಈ ವರ್ಷದಲ್ಲಿ. ಅದರಲ್ಲಿ ನಿನ್ನೆ ಮಧ್ಯಾಹ್ನದ ನಂತರ ಪಡೆದವರು ಹೊರತುಪಡಿಸಿ, ನಿನ್ನೆ ಸಾಯಂಕಾಲದ ನಂತರ ಬಂದವ್ರದ್ದು ನಾವು ಲೆಕ್ಕ ಹಾಕಿಲ್ಲ. ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಮೊದಲು ಬಂದಂಥವರಲ್ಲಿ ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ಈ ಬಾರಿ ದರ್ಶನವನ್ನ ಪಡೆದಿದ್ದಾರೆ. ಹಾಗೂ ಆದಾಯದ ಬಗ್ಗೆನೂ ಕೂಡ ಅನೇಕರು ಪದೇ ಪದೇ ಕೇಳ್ತಾ ಇದ್ರು. ಅದನ್ನು ಕೂಡ ನಾವು ನೋಡಿದ್ರೆ ಈ ವರ್ಷ ಇಪ್ಪತ್ತೊಂದು ಕೋಟಿ ಎಂಬತ್ತೆರಡು ಲಕ್ಷ ಬರೀ ಟಿಕೆಟು ಮಾರಾಟದಿಂದ ಆದಾಯ ಬಂದಿದೆ. ಹುಂಡಿ ತೆರೆದ್ರೆ ಅದು ಒಂದು ಮೂರು ಕೋಟಿ ಮೇಲೆ ಬರುತ್ತದೆ. ಸೊ ಒಟ್ಟಾರೆ ಆದಾಯ ಇಪ್ಪತ್ತೈದು ಕೋಟಿಗಿಂತ ಹೆಚ್ಚು ಆಗ್ಬಹುದು ಅಂತ ನಾವು ಅಂದಾಜು ಮಾಡಿದ್ದೇವೆ. ಹೋದ ವರ್ಷಕ್ಕೆ ಇದನ್ನ ಹೋಲಿಕೆ ಮಾಡಿದ್ರೆ ಹೋದ ವರ್ಷ ಹದಿನೇಳು ಲಕ್ಷ ನಲವತ್ತಾರು ಸಾವಿರ ಜನ ದರ್ಶನ ಪಡೆದಿದ್ರು. ಈ ವರ್ಷ ಇಪ್ಪತ್ತಾರು ಲಕ್ಷ ಹದಿಮೂರು ಸಾವಿರ ಜನ ದರ್ಶನ ಪಡೆದಿದ್ದಾರೆ. ಹೋದ ವರ್ಷ ಟಿಕೆಟ್ ಮಾರಾಟದಿಂದ ಆದಾಯ ಒಂಬತ್ತು ಕೋಟಿ ಅರವತ್ತೆಂಟು ಲಕ್ಷ ಬಂದಿತ್ತು. ಈ ಬಾರಿ ಇಪ್ಪತ್ತೆರಡು ಕೋಟಿ ಎಂಬತ್ತೆರಡು ಲಕ್ಷ ಬಂದಿದೆ. ಉಂಡಿಯದನ್ನ ಹೊರತುಪಡಿಸಿ ಹೋದ ವರ್ಷನೂ ಕೂಡ ಉಂಡಿಯನ್ನ ಹೊರತುಪಡಿಸಿ ಒಂಬತ್ತು ಅರವತ್ತೆಂಟು ಬಂದಿತ್ತು. ಹಾಗಾಗಿ ಯಾವುದೇ ದೃಷ್ಟಿಯಲ್ಲಿ ನೋಡಿದ್ರೂ ಕೂಡ ಟಿಕೆಟ್ ತಗೊಂಡು ದರ್ಶನ ಪಡೆದವರ ಸಂಖ್ಯೆ ಬಹುಶಃ ಮೂರು ಪಟ್ಟು ಹೆಚ್ಚಾಗಿದೆ ಈ ವರ್ಷ. ಹೋದ ವರ್ಷ ಸುಮಾರು ಒಂದು ಲಕ್ಷ ಹತ್ರ ಹತ್ರ ನಲ್ವತ್ತು ಸಾವಿರ ಜನ ಟಿಕೆಟ್ ಪಡ್ಕೊಂಡಿದ್ರು. ಈ ವರ್ಷ ಮೂರು ಲಕ್ಷ ನಲವತ್ತು ಸಾವಿರ ಜನ ಟಿಕೆಟ್ ಪಡ್ಕೊಂಡು ದರ್ಶನವನ್ನ ಪಡ್ಕೊಂಡಿದ್ದಾರೆ. ಸೊ ಮೂರು ಪಟ್ಟು, ಅದರಲ್ಲಿ almost three times, not exactly, almost three times increase ಆಗಿದೆ. ಹೋದ ವರ್ಷ ಒಂದು ಲಕ್ಷ ನಲ್ವತ್ತು ಸಾವಿರ, ಈ ವರ್ಷ ಮೂರು ಲಕ್ಷ ಅರವತ್ತು ಸಾವಿರ, ನಲ್ವತ್ತಲ್ಲ ಮೂರು ಲಕ್ಷ ಅರವತ್ತು ಸಾವಿರ, almost three three times increase ಆಗಿದೆ. ಸೊ ಹಾಗಾಗಿ ನಾನು ಆರಂಭದಿಂದನೂ ಹೇಳಿದ್ದೇನೆ, ದುಡ್ಡಿನ ದುಡ್ಡಿಂದು ಇಲ್ಲಿ ಏನು ಅಗೌಣ ಅಂತ ಹೇಳ್ತಾರಲ್ಲ, ಅದು ಲೆಕ್ಕನೇ ಇಲ್ಲ. ಇಲ್ಲಿ ನಮಗೆ ಜನ ಬಂದವರು ನೆಮ್ಮದಿಯಾಗಿ ದರ್ಶನ ಮಾಡಿ ಕಳಿಸ್ಬೇಕು ಅನ್ನೋದು ನಮ್ಮ ಸಂಕಲ್ಪ ಆಗಿತ್ತು. ಅದನ್ನ ಒಂದಷ್ಟು ಮಟ್ಟಿಗೆ ಎಲ್ಲರ ಸಹಕಾರದಿಂದ ಮಾಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಬಹಳ ಸಂತೋಷದಿಂದ ತಮ್ಮ ಜೊತೆಗೆ ಹೇಳಲಿಕ್ಕೆ ಬಯಸ್ತೇನೆ. ಈ ಕೊನೆ ದಿನ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ವಿ ಐ ಪಿಗಳು ಸಹಕಾರ ಕೊಟ್ಟಿದ್ದಾರೆ, ಇಲ್ಲ ಅಂತಲ್ಲ. ಯಾಕೆಂದ್ರೆ ಅವರು ನೀವೆಲ್ಲ ಕೆಲವ್ರಿಗೆ ಅನುಮಾನ ಇತ್ತು, ವಿ ಐ ಪಿಗಳು ನಿಮ್ಮನ್ನ ಈ ರೀತಿ ಸ್ಟ್ರೀಮ್ ಲೈನ್ ಮಾಡೋಕ್ಕೆ ಬಿಡ್ತಾರಾ ಅಂತ. ಅವರು ಸಹಕಾರ ಕೊಟ್ಟರು. ನಾವೇನು ಗೈಡ್ಲೈನ್ಸ್ ಕೊಟ್ಟಿದ್ದೀವಿ, ನೈಂಟಿ ನೈನ್ ಪರ್ಸೆಂಟ್ ಆ ಗೈಡ್ಲೈನ್ಸ್ಗೆ ಫಾಲೋ ಮಾಡಿದ್ರು ಎಲ್ಲರೂ ಕೂಡ. ನಿಮಗೆ ಗೊತ್ತಿದೆ, ಕೆಲವರು ಮಂತ್ರಿಗಳು ಕೂಡ ಸಮಯ ಮೀರಿದ ಮೇಲೆ ಬಂದು ಸಾಲಿನಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋದ್ರು, ಬೇಸರ ಮಾಡ್ಕೊಳ್ಳಿ. ಒಂದು ಎರಡು ಮೂರು ಇನ್ಸಿಡೆಂಟ್ ಮಾತ್ರ ನನ್ನ ಗಮನಕ್ಕೆ ಬಂತು, ಗಮನಕ್ಕೆ ಬಾರದೇ ಇರೋದು ನನಗೆ ಗೊತ್ತಿಲ್ಲ. ಯಾರೋ ಒಬ್ರು ನಮ್ಮ ಪ್ರೋಟೋಕಾಲ್ ಗಾಡಿಯಲ್ಲಿ ಬರ್ತಾ, ಏ ಅವ್ರೇನಾದ್ರೂ ಪ್ರೋಟೋಕಾಲ್ನವರು ತಡೆದ್ರೆ ನೀವು ಅದನ್ನ ತಳ್ಳಿ ಒಳಕ್ ನುಗ್ಗಿ ನಾನು ಇದೀನಿ ನೋಡ್ಕೋತೀನಿ ಅಂತ ಯಾರೋ ಒಬ್ರು ಹೇಳಿದ್ರು ಅಂತ ನನ್ನ ಕಿವಿಗೆ ಬಿತ್ತು ಒಂದು ಇನ್ಸಿಡೆಂಟು. ಇನ್ನೊಂದು ಇನ್ಸಿಡೆಂಟು, ಸಮಯ ಮುಗಿದ ಮೇಲೆ ಬಂದವರೊಬ್ರು ನೇರವಾಗಿ ಗಾಡಿ ತಗೊಂಡು ಬಂದಿದ್ದು ಒಂದು ಇನ್ಸಿಡೆಂಟು ಈ ರೀತಿ ಆಗಿದೆ. ಇನ್ನೊಬ್ರು ಯಾರೋ ಹೀಗೆ ನಾವು ಕುಟುಂಬದವರಿಗೆ ಗರ್ಭಗುಡಿಗೆ ಬಿಡ್ತೇವೆ, ಸಿಬ್ಬಂದಿಗೆ ಬಿಡಕ್ಕಾಗಲ್ಲ ಅಂತ ಹೇಳಿದ್ದಕ್ಕೆ ನೋಡ್ತೀವಿ ನಿಮ್ಮನ್ನ ನೋ ಅಂತ ಆ, ಮುಂದಿನ ವರ್ಷ ನೋಡ್ಕೋತೀವಿ ಅಂತ ಹೇಳಿದ್ದು ಒಂದು ಘಟನೆ ಆಗಿದೆ. ಇನ್ನೊಬ್ರು ಯಾರೋ ಹಿಂಗೆ ಸಿಟ್ಟಿಗೆ ಪಿ ಐ ಎಲ್ ಹಾಕಿ ತೆಗಿತೀವಿ ಎಲ್ಲ ಹೊರಗಡೆ ಅಂತ ಹೇಳಿದ್ದು. ಹೀಗೆ ಒಂದು ಎಲ್ಲ ನನ್ನ ಕವಿ ಈ ನಾಲ್ಕೇ ಎಪಿಸೋಡು ನನ್ನ ಕಿವಿಗೆ ಬಿದ್ದಿದ್ದು. ಇಪ್ಪತ್ತಾರು ಲಕ್ಷದಲ್ಲಿ ನಾಲ್ಕು ಎಪಿಸೋಡು. ಅದಿರ್ಲಿ, ಈಗ ನಾವು ಸಾರ್ವಜನಿಕರ ಹಿತದಲ್ಲಿ ಒಂದು ಫರ್ಮ್ ಸ್ಟ್ಯಾಂಡ್ ತಗೊಂಡ್ರೆ ಅದರ ಪರಿಣಾಮಗಳನ್ನ ಎದುರಿಸೋದಕ್ಕೂ ನಾವು ತಯಾರಿರ್ಬೇಕು. ಆದ್ರೆ ಇವ್ರು ಯಾರು ಈ ರೀತಿ ಕಾಮೆಂಟ್ ಮಾಡಿದ್ರು ಮಾಡಿದ್ರು ಅವ್ರು ಯಾರು ರಾಜಕಾರಣಿಗಳಲ್ಲ, ತಮ್ಗೆ ಹೇಳ್ತಾ ಇದ್ದೇನೆ, ಯಾರು ರಾಜಕಾರಣಿಗಳಲ್ಲ. ಅದನ್ನ ಹೊರತುಪಡಿಸಿ ಬೇರೆ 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 ರಂಗದಿಂದ ಬಂದಂತವರು ಈ ರೀತಿ. ಅದ್ ಬಿಡಿ, ಇಪ್ಪತ್ತಾರು ಲಕ್ಷದಲ್ಲಿ ಒಂದು ಎರಡು ಮೂರು ನಾಲ್ಕು ಲೆಕ್ಕ ಹಾಕಕ್ಕಾಗುತ್ತಾ ನಾವು? ತೊಂಬತ್ತು ಪರ್ಸೆಂಟ್ ಜನ ಹಾಸನಾಂಬೆ ತರ ಹಸನ್ಮುಖಿಯಾಗಿ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ, ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಎಲ್ಲರಿಗೂ ನಾನು ಮತ್ತೆ ರಿಪೀಟ್ ಮಾಡೋದಾದ್ರೆ, ಈ ನಮ್ಮ M P, M L A, M L ಸಿಗಳು ಮತ್ತೆ ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಇದ್ದಾರೆ, ಅವರು ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ ಕೂಡ. ಆ, ಹಾಗೆ ಆಫೀಷಿಯಲ್ಸು ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ದಾರೆ, ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಕೂಡ ನೈಂಟಿ ಫೈವ್ ಪರ್ಸೆಂಟ್ ಈ ಬಾರಿ ಅವರು ಸ್ಟ್ರಿಕ್ಟ್ ಆಗಿ ರೂಲ್ಸನ್ನು ಫಾಲೋ ಮಾಡಿದ್ದಾರೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಸಣ್ಣ ಪುಟ್ಟದಾಗಿರ್ಬೋದು, ಬಿಟ್ಟರೆ ನೈಂಟಿ ಫೈವ್ ಪರ್ಸೆಂಟ್ ಅವರು ನೆಮ್ಮದಿಯಾಗಿ ಕೆಲಸ ಮಾಡಿದ್ದಾರೆ ಈ ಬಾರಿ. ಸೊ ಈ ರೀತಿಯಾಗಿ ಅವರೆಲ್ಲರ ಸಹಕಾರ ಇಲ್ಲದೆ ನಾವು ಈ ಬಾರಿ ಇಷ್ಟು ಜನಕ್ಕೆ, ಹೋದ ವರ್ಷಕ್ಕಿಂತ ಎಂಟೂವರೆ ಲಕ್ಷ ಜನ ಜಾಸ್ತಿ ಬಂದಿದ್ದಾರೆ, ಅಷ್ಟು ಜನಕ್ಕೆ ದರ್ಶನ ಮಾಡಿಸೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಇದು ಇಲ್ಲಿಯವರೆಗಿನ ಹಾಸನಾಂಬ ದೇವಿ ದರ್ಶನದ ಒಂದು ಸಂಕ್ಷಿಪ್ತ ಮಾಹಿತಿ ತಮಗೆ. ತಮ್ಮ ಸಹಕಾರಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಆ, ಧನ್ಯವಾದ ಹೇಳ್ತೇನೆ. ಮಧ್ಯದಲ್ಲಿ ಮಳೆ ಬಂತು, ನಾನಾ ಸವಾಲುಗಳು ಬಂದವು, ಕೆಲವು ದಿನ ರಾತ್ರಿ ಹೆಚ್ಚಿಗೆ ಸಮಯ ಆಯಿತು. ಒಂದೇ ಒಂದು ದಿನ ಶುಕ್ರವಾರ ಮಾತ್ರ ನಾವೇನೊಂದು five hours plus minus guidelines ಹಾಕ್ಕೊಂಡಿದ್ವಿ, ಶುಕ್ರವಾರ ಮಾತ್ರ ಅದನ್ನ ದಾಟಿ ಸ್ವಲ್ಪ ಆ, ಹೆಚ್ಚಾಯಿತು. ಯಾಕೆ ಅಂದ್ರೆ ಹಿಂದಿನ ದಿನ ರಾತ್ರಿ ಐದು ಗಂಟೆ ಪೂಜೆಗೆ ದರ್ಶನ ಇರ್ಲಿಲ್ಲ, ಐದು ಆರು ಗಂಟೆ ಆಗೋಯ್ತು. ಹಂಗಾಗಿ ಅದು ಸ್ಪಿಲ್ ಓವರ್ ಆಗಿ ಸ್ವಲ್ಪ ಶುಕ್ರವಾರಕ್ಕೆ ನಮ್ಗೆ, ಜೊತೆಗೆ ಶುಕ್ರವಾರ ಮೂರು ಲಕ್ಷ ಅರವತ್ತೆರಡು ಸಾವಿರ ಜನ ಬಂದಿದ್ದಾರೆ. ರೆಕಾರ್ಡ್ Hasanamba ದೇವಿಯ ಇದರಲ್ಲಿ ರೆಕಾರ್ಡು. ಒಟ್ಟಾರೆ ಏನೇ ಇದ್ರೂ ಕೂಡ ನಮಗೆ ಸಮಾಧಾನ ಇದೆ, ಸಂತೋಷ ಇದೆ. ಕಳೆದ ಕೆಲವು ವರ್ಷಗಳ ಅನುಭವ ನೋಡಿದಾಗ ಈ ವರ್ಷದಲ್ಲಿ ಅತ್ಯಂತ ಸುಗಮವಾಗಿ ಜನಗಳು ಜನ ಸಂತುಷ್ಟವಾಗಿ ಹೋಗಿದ್ದಾರೆ. ನಮಗೆ ಅದು ಮುಖ್ಯ. ಬೇರೆ ಯಾರು ಎಲ್ಲರೂ ಸಂತುಷ್ಟವಾಗಿದ್ದಾರೆ, ಸಾಮಾನ್ಯ ಜನ ಶ್ರೀಸಾಮಾನ್ಯರು ಸಂತೋಷವಾಗಿ ಹೋಗಿದಾರಲ್ಲ, ಅದು ನಮ್ಗೆಲ್ಲರಿಗೂ ಕೂಡ ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ ಪಕ್ಷ ಎಲ್ಲ ಬಿಟ್ಟು ಎಲ್ಲರಿಗೂ ಸಂತೋಷವನ್ನ ತಂದ್ಕೊಟ್ಟಿದೆ. ಹಾಸನ ಜಿಲ್ಲೆಯ ಗೌರವ ಇದರಿಂದ ಇನ್ನಷ್ಟು ಬೆಳಗಿದೆ ಅಂತ ನಾನಂತೂ ಅನ್ಕೊಂಡಿದ್ದೇನೆ. ತಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.